ಶ್ರೀ ಗುರುಭ್ಯೋ ನಮಃ. ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಕೋಲಾರ ಜಿಲ್ಲೆ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಮಡಿವಾಳ ಗ್ರಾಮದಲ್ಲಿ ಶ್ರೀ ಪ್ರಸನ್ನ ವರಸಿದ್ಧಿ ವಿನಾಯಕ ಸ್ವಾಮಿ ಸಮೇತ ಶ್ರೀ ಪ್ರಸನ್ನ ವಲ್ಲಿ ದೇವಸೇನಾ ಸಮೇತ ಶಿವಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಪ್ರಸನ್ನ ಪಾರ್ವತಾಂಬಾ ಸಮೇತ ಶ್ರೀ ಸ್ವಯಂಭುವನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇದೇ ತಿಂಗಳು 8ನೇ ತಾರೀಕು ಮಹಾಶಿವರಾತ್ರಿಯ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಪ್ರಸನ್ನ ಸ್ವಯಂಭುವನೇಶ್ವರನ ಸ್ವಾಮಿಯ ಅನುಗ್ರಹವನ್ನು ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.
ಗೈಸ್, ಓಂ ನಮಃ ಶಿವಾಯ. ಗೈಸ್, ಈ ಮೆಸೇಜ್ ಏನಂದರೆ, ಆ್ಯಕ್ಚುಲಿ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ, ಮಡಿವಾಳದಲ್ಲಿ ಮಹಾಶಿವರಾತ್ರಿ 8ನೇ ತಾರೀಕು ಇದೆ. ಭಾಳ ಅದ್ಧೂರಿಯಾಗಿ ಜಾತ್ರೆ ನಡೆಯುತ್ತೆ ಅಲ್ಲಿ. ಆ ಶಿವನ ಅಭಿಷೇಕ ಸಹ ನಡೆಯುತ್ತೆ. ಆ ಅಭಿಷೇಕದಲ್ಲಿ ನೀವೆಲ್ಲರೂ ಸಹ ಭಾಗವಹಿಸಬೇಕು ಅನ್ನೋದೇ ಉದ್ದೇಶ ನನ್ನದು ಸಹ. ಅಲ್ಲಿ ಪೂಜಾರಿಗಳು, ನಾನು ಅವಾಗವಾಗ ಹೋಗ್ತೀನಿ ಆ ದೇವಸ್ಥಾನಕ್ಕೆ, ಭಾಳ ಅದ್ಭುತವಾಗಿದೆ. 400 ವರ್ಷ ಇತಿಹಾಸ ಇರುವಂತಹ ಒಂದು ದೇವಸ್ಥಾನ ಅದು. ನಿಮ್ಮ ಮನಸ್ಸಲ್ಲಿ ಏನೇ ಹರಕೆಗಳಿರಲಿ ಗೈಸ್, ಅಲ್ಲಿ ಪ್ರತಿಯೊಂದಕ್ಕೂ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ಆ ದಿನ ವಿಶೇಷ ರೂಪದಲ್ಲಿ ಮಹಾಶಿವರಾತ್ರಿ ಅಲ್ಲ, ಅದಕ್ಕಾಗಿ ನನ್ನ ವಿನಂತಿ ನಿಮ್ಮೆಲ್ಲರ ಹತ್ರನೂ, ನೀವು ಭಾಗವಹಿಸಿ ದೇವಸ್ಥಾನ ನೋಡಿ. ಭಾಳ ಅದ್ಭುತವಾಗಿದೆ ದೇವಸ್ಥಾನ. ಅಪ್ಪನ ಅಲಂಕಾರ ನೋಡಿ ನಿಮಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಯಾಕಂದರೆ ಅಷ್ಟೊಂದು ಭಾಳ ಅದ್ಧೂರಿಯಾಗಿ ಕಾಣಿಸ್ತಾರೆ ಅವರು. ಅದಕ್ಕಾಗಿ ನೀವು ಸಹ ಭಾಗವಹಿಸಲಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಓಂ ನಮಃ ಶಿವಾಯ ಅಂತೇಳಿ ಇದು ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾವೆಲ್ಲ ಸಿಗೋಣ ಅಂತ ಹೇಳ್ತಾ, ಜೈ ಕರ್ನಾಟಕ, ವಂದೇ ಮಾತರಂ. ನಿಮ್ಮ ಮನೆಗೆ ಅಂದರೆ ನಮ್ಮೆಲ್ಲರ ಮನೆಗೂ ಸುಖ ಸಮೃದ್ಧಿ ಬರಲಿ ಅಂತ ಹೇಳ್ತಾ ನಾವು ನೆಕ್ಸ್ಟ್ ಬ್ಲಾಗಲ್ಲಿ. ಜೈ ಕರ್ನಾಟಕ, ವಂದೇ ಮಾತರಂ.